ನಮಸ್ಕಾರ, ಜಾಗತಿಕ ಅಶಾಂತಿ ವಿಶೇಷ ಸೆಗ್ಮೆಂಟ್ಗೆ ಸ್ವಾಗತ. ನಾನು ಮಾನಸ. ಜಗತ್ತಿನಲ್ಲಿ ಶಾಂತಿ ಅನ್ನೋದು ಕಲ್ಪನೆಯಲ್ಲ, ಅದು ಅವಶ್ಯಕತೆ. ಶಾಂತಿ ಆಯ್ಕೆಯಲ್ಲ, ಅದು ಜೀವನೋಪಾದಿಯಲ್ಲಿನ ಅನಿವಾರ್ಯ ಆಧಾರ. ಮನುಷ್ಯ ನಿದ್ದೆ ಮಾಡಬೇಕಾದ್ರೂ ಶಾಂತಿ ಬೇಕು, ಮಕ್ಕಳು ಶಾಲೆಗೆ ಹೋಗಬೇಕಾದ್ರೂ ಶಾಂತಿ ಬೇಕು. ವ್ಯಾಪಾರ, ಕೃಷಿ, ವಿಜ್ಞಾನ, ಕಲೆ, ಸಾಹಿತ್ಯ ಎಲ್ಲವೂ ಶಾಂತಿಯ ಮಣ್ಣಲ್ಲೇ ಬಿದ್ದು ಮೊಳಕೆಯೊಡೆಯುತ್ತದೆ. ಆದರೆ ಈಗ ಸೃಷ್ಟಿಯಾಗಿರುವ ಜಾಗತಿಕ ಮಟ್ಟದ ಅಶಾಂತಿ ಮುಂದಿನ ಅಪಾಯಕ್ಕೆ ಕೈಗನ್ನಡಿ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ವಿಶ್ವದ ವಿವಿಧ ರಾಷ್ಟ್ರಗಳಲ್ಲಿ ಕಾಣಿಸಿಕೊಂಡಿರುವ ಯುದ್ಧಗಳು ಮತ್ತು ಸೇನೆಯ ಚಟುವಟಿಕೆಗಳು ಪುನಃ ಮನುಷ್ಯತ್ವದ ಮಾಣಿಕ್ಯ ಅಂದ್ರೆ ಶಾಂತಿಯೆಡೆಗೆ ಪ್ರಶ್ನೆಯನ್ನ ಎಬ್ಬಿಸುತ್ತಿವೆ. ಹೌದು, ಲಾಸ್ ಏಂಜಲೀಸ್ ಪ್ರತಿಭಟನೆ, ಇರಾನ್ ಇಸ್ರೇಲ್ ಯುದ್ಧ, ರಷ್ಯಾ ಉಕ್ರೇನ್ ಯುದ್ಧಗಳು ಜಗತ್ತಿನ ಶಾಂತಿ ಕದಡಿದ್ದು ವಿಶ್ವ ಯುದ್ಧಕ್ಕೆ ಪ್ರೇರೇಪಿಸುತ್ತಿದೆ. ಎರಡನೇ ಬಾರಿ ಅಮೆರಿಕ ಗದ್ದುಗೆ ಏರಿರುವ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ 2025ರ ಜನವರಿ 20ರಂದು ವಲಸಿಗರ ಬಗ್ಗೆ ತೆಗೆದುಕೊಂಡ ನಿರ್ಧಾರದಿಂದಾಗಿ ಅಮೆರಿಕದಲ್ಲಿ ನೆಲೆಸಿರುವ ಲಕ್ಷಾಂತರ ಜನರು ಅತಂತ್ರರಾಗಿದ್ದಾರೆ. ಅಧಿಕಾರಕ್ಕೆ ಬಂದ ದಿನವೇ ವಲಸೆ ನೀತಿಯನ್ನ ಟ್ರಂಪ್ ಬಿಗಿಗೊಳಿಸಿದ್ರು. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಈ ವಲಸೆ ನೀತಿ ಮತ್ತು ವಲಸೆ ಅಧಿಕಾರಿಗಳ ಶೋಧ ಕಾರ್ಯ ಖಂಡಿಸಿ ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ನಡೀತಾ ಇರುವ ಪ್ರತಿಭಟನೆಗಳು ಇದೀಗ ಹಿಂಸಾತ್ಮಕ ರೂಪವನ್ನ ಪಡ್ಕೊಂಡಿದೆ. ವಲಸೆ ಅಧಿಕಾರಿಗಳ ಶೋಧ ಕಾರ್ಯ ಖಂಡಿಸಿ ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ಪ್ರತಿಭಟನೆಗಳು ಮುಂದುವರೆದಿದ್ದು, ಹಿಂಸಾತ್ಮಕ ಹೋರಾಟವನ್ನ ಹತ್ತಿಕ್ಕಲು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನ್ಯಾಷನಲ್ ಗಾರ್ಡ್ಸ್ ನಿಯೋಜನೆಗೆ ಆದೇಶ ನೀಡಿದರು. ವಲಸೆ ಅಧಿಕಾರಿಗಳು ಏಕಾಏಕಿ ಶೋಧ ಕಾರ್ಯ ಆರಂಭಿಸಿದ್ದೇ ಪ್ರತಿಭಟನೆ ಭುಗಿಲೇಳಲು ಕಾರಣ ಅಂತ ಅಮೆರಿಕದ ಮಾಧ್ಯಮಗಳು ಕೂಡ ವರದಿಯನ್ನ ಮಾಡಿವೆ. ಇನ್ನು ಮುಖ್ಯವಾಗಿ ಲ್ಯಾಟಿನೋ ಸಮುದಾಯದ ಜನ ಪ್ರತಿಭಟನೆಗೆ ಇಳಿದದ್ದು ಹಿಂಸಾತ್ಮಕ ರೂಪವನ್ನ ನೀಡಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ನಿರತವಾಗಿರುವ ಈ ಜನಸಂದಣಿಯನ್ನ ನಿಯಂತ್ರಿಸೋದಿಕ್ಕೆ ಅಲ್ಲಿಯ ಸ್ಥಳೀಯ ಕಾನೂನು ಜಾರಿ ಸಂಸ್ಥೆಗಳು ಅಶ್ರುವಾಯು, ರಬ್ಬರ್ ಗುಂಡುಗಳು ಮತ್ತು ಫ್ಲಾಶ್ ಬ್ಯಾಂಗ್ಗಳನ್ನ ಬಳಕೆ ಮಾಡ್ತಾ ಇವೆ. ಅದರ ಜೊತೆಗೆ ಮೇಯರ್ ತುರ್ತು ಪರಿಸ್ಥಿತಿ ಘೋಷಿಸಿ ಕರ್ಫ್ಯೂ ಅನ್ನು ವಿಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸರು ಪರಿಸ್ಥಿತಿಯನ್ನ ನಿಭಾಯಿಸಲು ಜನರನ್ನ ಚದುರಿಸಲು ಮುಂದಾದ ವೇಳೆ ಕೆಲವರನ್ನ ಬಂಧಿಸಿದ್ದಾರೆ. ಇನ್ನು ವಲಸಿಗರ ಪ್ರತಿಭಟನೆ ಅಮೆರಿಕಾದ್ಯಂತ ಹಬ್ಬಿದ್ದು Seattle, Austin, Chicago, San Francisco, New York, Denver, Santa Ana, Dallas, Boston, Texas ಸೇರಿದಂತೆ ಹಲವೆಡೆ ವಲಸಿಗರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ಶಿಕಾಗೋದಲ್ಲಿ 1000ಕ್ಕೂ ಹೆಚ್ಚು ಪ್ರತಿಭಟನಾಕಾರರು ಐಸಿಇ ದಮನ.
ಕಾರ್ಯಗಳ ವಿರುದ್ಧ ಪ್ರದರ್ಶನ ಹಮ್ಮಿಕೊಂಡಿದ್ದಾರೆ. ವಲಸೆ ನೀತಿ ಮತ್ತು ವಲಸೆ ಅಧಿಕಾರಿಗಳ ಶೋಧ ಕಾರ್ಯ ಖಂಡಿಸಿ ಅಮೆರಿಕದಲ್ಲಿ ನಡೀತಾ ಇರುವ ಸರಣಿ ಪ್ರತಿಭಟನೆಗಳು ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದ್ವು. ಜೂನ್ 13ರಂದು ಟೆಹ್ರಾನ್ ಮೇಲೆ ಇಸ್ರೇಲ್ ಬೃಹತ್ ಅನಿರೀಕ್ಷಿತ ದಾಳಿಯನ್ನ ನಡೆಸಿದೆ. ಈ ದಾಳಿಯ ನಂತರ ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ ಸತತವಾಗಿ ಮುಂದುವರೆದಿದೆ. ಇರಾನ್ನ ರಕ್ಷಣಾ ಕೇಂದ್ರಗಳು, ತೈಲ ಘಟಕಗಳನ್ನು ಗುರಿಯಾಗಿಸಿಕೊಂಡ ಇಸ್ರೇಲ್ ದಾಳಿ ತೀವ್ರಗೊಳಿಸಿದೆ. ಇದಕ್ಕೆ ಉತ್ತರವಾಗಿ ಇರಾನ್ ಕೂಡ ದಾಳಿ ನಡೆಸಿದೆ. ಹೋರಾಟ ನಿಲ್ಲಿಸುವಂತೆ ಕರೆಗಳು ಬಂದಿದ್ರೂ ಎರಡೂ ದೇಶಗಳು ಹಿಂದೆ ಸರಿದಿಲ್ಲ. ಹೀಗಾಗಿ ಸಂಘರ್ಷ ಮುಂದುವರೆದಿದೆ. ಇಸ್ರೇಲ್ ತನ್ನ ತೈಲ ಸಂಸ್ಕರಣಾಗಾರರನ್ನ ಹೊಡೆದುರುಳಿಸಿದೆ. ತನ್ನ ಅರೆ ಸೈನಿಕ ಕ್ರಾಂತಿಕಾರಿ ಗಾರ್ಡ್ನ ಗುಪ್ತಚರ ಮುಖ್ಯಸ್ಥ ಮತ್ತು ಇತರ ಇಬ್ಬರು ಜನರಲ್ಗಳನ್ನ ಕೊಂದಿದೆ. ಜನಸಂಖ್ಯಾ ಕೇಂದ್ರಗಳ ಮೇಲೆ ತೀವ್ರವಾದ ವೈಮಾನಿಕ ದಾಳಿ ನಡೆಸಿದೆ ಎಂದು ಇರಾನ್ ಹೇಳಿಕೊಂಡಿದೆ. ಆಪರೇಷನ್ ರೈಸಿಂಗ್ ಲಯನ್ ಹೆಸರಿನಡಿ ಇಸ್ರೇಲ್ ನಡೆಸಿದ ಕಾರ್ಯಾಚರಣೆಯಲ್ಲಿ ಇರಾನ್ ಸೇನೆಯ ಅತ್ಯುನ್ನತ ಶ್ರೇಣಿಯ ಅಧಿಕಾರಿ, ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಮೊಹಮ್ಮದ್ ಬಘೇರಿ ಮತ್ತು ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್ ಮುಖ್ಯಸ್ಥ ಹುಸೇನ್ ಸಲಾಮಿ ಅವರು ಶುಕ್ರವಾರ ಮೃತಪಟ್ಟಿದ್ರು. ಐಆರ್ಜಿಸಿಯ ಗುರಿ ನಿರ್ದೇಶಿತ ಕ್ಷಿಪಣಿ ಯೋಜನೆಯ ಮುಖ್ಯಸ್ಥ ಅಮೀರ್ ಅಲಿ ಹಾಜಿಜಾದ್ ಅವರು ಮೃತಪಟ್ಟಿದ್ರು. ಈ ಮೂವರ ಸಾವನ್ನ ಇರಾನ್ ದೃಢಪಡಿಸಿತ್ತು. ಇರಾನ್ ಪರಮಾಣು ಯೋಜನೆಯಲ್ಲಿ ಭಾಗಿಯಾಗಿರುವ ಹಲವು ವಿಜ್ಞಾನಿಗಳು ದಾಳಿಯಲ್ಲಿ ಮೃತಪಟ್ಟಿದ್ದಾರೆ ಎಂದು ವರದಿಯಾಗಿದೆ.
ಇಸ್ರೇಲ್ ಇರಾನ್ ನಡುವಿನ ಸಂಘರ್ಷ ಕಳೆದ ಆದಿತ್ಯವಾರ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಎರಡೂ ಕಡೆಗಳಲ್ಲಿ ಕ್ಷಿಪಣಿ ದಾಳಿ ಮುಂದುವರೆದಿದೆ. ದೀರ್ಘಕಾಲದ ಬದ್ಧ ವೈರಿಗಳ ನಡುವಣ ಹಗೆತನ ಮತ್ತಷ್ಟು ತೀವ್ರಗೊಳ್ಳುವ ಲಕ್ಷಣಗಳು ಕಾಣ್ತಾ ಇವೆ. ಇನ್ನು ತನ್ನ ನಾಗರಿಕರನ್ನ ಗುರಿಯಾಗಿಸಿ ದಾಳಿ ಮಾಡಿದ್ದಕ್ಕೆ ಸಿಟ್ಟಾಗಿರುವ ಇಸ್ರೇಲ್ ಟೆಹ್ರಾನ್ನಲ್ಲಿರುವ ಇರಾನಿನ ಸರ್ಕಾರಿ ಟಿವಿ ವಾಹಿನಿ Islamic Republic of Iran Broadcasting ಕಚೇರಿಯ ಮೇಲೆಯೇ ಬಾಂಬ್ ದಾಳಿಯನ್ನ ನಡೆಸಿದೆ. ಐಆರ್ಐಬಿ ನಿರೂಪಕಿಯೊಬ್ಬರು ಇಸ್ರೇಲ್ ದಾಳಿ ಕುರಿತಂತೆ ಸುದ್ದಿಯನ್ನ ಓದ್ತಾ ಇದ್ರು. ಈ ಸಂದರ್ಭದಲ್ಲೇ ಇಸ್ರೇಲ್ ಐಆರ್ಐಬಿ ಕಟ್ಟಡದ ಮೇಲೆ ಇಸ್ರೇಲ್ ವಾಯುಸೇನೆ ಬಾಂಬ್ ದಾಳಿ ನಡೆಸಿದೆ. ನಿರೂಪಕಿ ಎದ್ದು ಓಡುತ್ತಿರುವ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆಯಿಂದ ಈಚೆಗೆ ಭಾರೀ ವೈರಲ್ ಆಗ್ತಾ ಇದೆ. ನಿರೂಪಕಿ ಇಸ್ರೇಲ್ ದಾಳಿಯ ಭೀಕರತೆಯನ್ನ ವಿವರಿಸುತ್ತಾ ಇರುವಾಗಲೇ ಟಿವಿ ವಾಹಿನಿಯ ಮೇಲೆ ಕ್ಷಿಪಣಿ ಬಂದೆರಗಿದ್ದು, ನಿರೂಪಕಿ ಕುಳಿತ ಸ್ಥಳಕ್ಕೆ ಕಟ್ಟಡದ ಅವಶೇಷಗಳು ಬಂದು ಬೀಳ್ತಾ ಇರುವುದು ವಿಡಿಯೋದಲ್ಲಿ ಲೈವ್ ಆಗಿ ಕಾಣಿಸಿದೆ. ಇನ್ನು ಗೋಡೆಗಳು ಉದುರುತ್ತಿರುವ ದೃಶ್ಯ ಸ್ಟುಡಿಯೋ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ವಸತಿ ಪ್ರದೇಶಗಳಲ್ಲಿಯೂ ದಾಳಿ ನಡೀತಾ ಇದ್ದು, ಎರಡೂ ಕಡೆಗಳಲ್ಲಿ ಸಾವಿನ ಸಂಖ್ಯೆ ಹೆಚ್ಚಿದೆ. ಇಸ್ರೇಲ್ ದಾಳಿಯಿಂದ ನಾಗರಿಕರಿಗೆ ರಕ್ಷಣೆ ನೀಡಲು ಮಸೀದಿಗಳು, ಮೆಟ್ರೋ ನಿಲ್ದಾಣಗಳು ಮತ್ತು ಶಾಲೆಗಳನ್ನ ಆಶ್ರಯ ತಾಣಗಳಾಗಿ ಇರಾನ್ ಬಳಸಿಕೊಳ್ತಾ ಇದೆ. ಇನ್ನು ಇರಾನ್ ಇಸ್ರೇಲ್ ಯುದ್ಧ ನಿನ್ನೆ ಮೊನ್ನೆಯದಲ್ಲ. ಒಂದು ಕಾಲದಲ್ಲಿ ಶೀತಲ ಸಮರ, ಸೈಬರ್ ದಾಳಿಗಳ ನೆರಳಿನಲ್ಲಿ ಹೋರಾಡ್ತಾ ಇದ್ದ ಇಸ್ರೇಲ್ ಇರಾನ್ ಸಂಘರ್ಷ ಆತಂಕಕಾರಿ ತೀವ್ರತೆಯೊಂದಿಗೆ ಜಾಗತಿಕ ಗಮನ ಸೆಳೆದಿದೆ. ಇದೀಗ ಇರಾನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷ ಮತ್ತಷ್ಟು ಉಲ್ಬಣಗೊಂಡ ಬೆನ್ನಲ್ಲೇ ಇರಾನ್ನಲ್ಲಿರುವ ಭಾರತೀಯ ವಿದ್ಯಾರ್ಥಿಗಳನ್ನ ದೇಶದ ಒಳಗೆಯೇ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರಿಸಲಾಗ್ತಾ ಇದೆ. ಜೊತೆಗೆ ಕಾರ್ಯಸಾಧು ಎನಿಸುವ ಇತರ ಆಯ್ಕೆಗಳ ಬಗ್ಗೆಯೂ ಪರಿಶೀಲನೆ ನಡೆಯುತ್ತಿದೆ ಎಂದು ಭಾರತ ಸೋಮವಾರ ಪ್ರಕಟಿಸಿತ್ತು. ಉಭಯ ದೇಶಗಳ ನಡುವೆ ಕ್ಷಿಪಣಿ ದಾಳಿ ಪ್ರತಿದಾಳಿ ನಡೀತಾ ಇದ್ದು, ನಿಲ್ಲುವ ಸೂಚನೆ ಕಾಣದ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. ಇರಾನ್ನಲ್ಲಿರುವ ಭಾರತೀಯ ವಿದ್ಯಾರ್ಥಿಗಳ ಸುರಕ್ಷತೆಗೆ ಸಂಬಂಧಿಸಿದಂತೆ ಜಮ್ಮು ಮತ್ತು ಕಾಶ್ಮೀರದ ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಅವರು ವಿದೇಶಾಂಗ ವ್ಯವಹಾರಗಳ ಖಾತೆ ಸಚಿವ ಎಸ್ ಜೈಶಂಕರ್ ಅವರ ಜೊತೆ ಮಾತುಕತೆ ನಡೆಸಿದ ಬೆನ್ನಲ್ಲೇ ಈ ಬೆಳವಣಿಗೆ ಕೂಡ ನಡೆದಿದೆ. ಇರಾನ್ನಲ್ಲಿ ಅಧ್ಯಯನ ನಡೆಸ್ತಾ ಇರುವ ಸುಮಾರು 1500 ಮಂದಿ ಭಾರತೀಯ ವಿದ್ಯಾರ್ಥಿಗಳು ಈ ಸಂಘರ್ಷದಿಂದ ಅತಂತ್ರರಾಗಿದ್ದಾರೆ ಎಂದು ವರದಿಗಳು ತಿಳಿಸಿವೆ. ಇನ್ನು ಇಸ್ರೇಲ್ ನಡೆಸಿರುವ ಕ್ಷಿಪಣಿ ದಾಳಿಗಳಿಂದಾಗಿ ಇರಾನ್ನಲ್ಲಿಯೂ ಇದುವರೆಗೂ ಕನಿಷ್ಠ 406 ಜನ ಸಾವಿಗೀಡಾಗಿದ್ದಾರೆ ಅಂತ ವರದಿ ತಿಳಿಸ್ತಾ ಇದೆ. ಅದೇ ರೀತಿ ಇರಾನ್ ನಡೆಸಿರುವ ಕ್ಷಿಪಣಿ ದಾಳಿಗಳಿಂದಾಗಿ ಇಸ್ರೇಲ್ನಲ್ಲಿ ಇದುವರೆಗೂ ಕನಿಷ್ಠ 14 ಜನ ಸಾವನ್ನಪ್ಪಿದ್ದಾರೆ ಅಂತ ವರದಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಇರಾನ್ನಲ್ಲಿರುವ ಭಾರತೀಯರಿಗಾಗಿ ವಿಶೇಷವಾಗಿ ರಚಿಸಲಾದ ಅಧಿಕೃತ ಟೆಲಿಗ್ರಾಮ್ ಚಾನೆಲ್ ಮೂಲಕ ಸಂಪರ್ಕದಲ್ಲಿ ಇರುವಂತೆ ಇರಾನ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿ ಮನವಿಯನ್ನ ಮಾಡಿಕೊಂಡಿದೆ. ಈ ಕುರಿತು ಮಾಹಿತಿ ನೀಡಿರುವ ಇರಾನ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿ, ಇರಾನ್ನಲ್ಲಿರುವ ಎಲ್ಲಾ ಭಾರತೀಯರು ಟೆಲಿಗ್ರಾಮ್ ಲಿಂಕ್ ಮೂಲಕ ಕಚೇರಿಯೊಂದಿಗೆ ನಿರಂತರ ಸಂಪರ್ಕದಲ್ಲಿರಬೇಕು ಅಂತ ತಿಳಿಸಿದೆ. ಹೆಚ್ಚುವರಿಯಾಗಿ ಇರಾನ್ ಮತ್ತು ಇಸ್ರೇಲ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿಗಳು ಭಾರತೀಯ ನಾಗರಿಕರಿಗಾಗಿ ಹಲವಾರು ಸಹಾಯವಾಣಿ ಸಂಖ್ಯೆಗಳನ್ನು ಪ್ರಾರಂಭಿಸಿತ್ತು.
ಈ ನಡುವೆ ಅಚ್ಚರಿಕೆಯ ಹೇಳಿಕೆಯೊಂದು ಹೊರಬಿದ್ದಿದೆ. ಹೌದು, ಇಸ್ರೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ ತೀವ್ರಗೊಳ್ಳುತ್ತಿದ್ದಂತೆಯೇ ದಿನಕ್ಕೊಂದು ಹೇಳಿಕೆಗಳು ಹೊರಬರ್ತಾ ಇವೆ. ಇರಾನ್ ಮೇಲೆ ಇಸ್ರೇಲ್ ಪರಮಾಣು ದಾಳಿ ಮಾಡಲಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇರುವ ಬೆನ್ನಲ್ಲೇ, ಒಂದು ವೇಳೆ ಇರಾನ್ ಮೇಲೆ ಇಸ್ರೇಲ್ ಪರಮಾಣು ದಾಳಿ ಮಾಡಿದ್ರೆ ಪಾಕಿಸ್ತಾನ ಕೂಡಲೇ ಇಸ್ರೇಲ್ ಮೇಲೆ ಅಣ್ವಸ್ತ್ರ ದಾಳಿ ಮಾಡಲಿದೆ ಎಂದು ಇರಾನ್ ಸೇನೆಯ ಉನ್ನತ ಕಮಾಂಡರ್ ಮೊಹ್ಸೆನ್ ರೆಜಾಯ್ ಅಚ್ಚರಿಕೆಯ ಹೇಳಿಕೆಯನ್ನ ನೀಡಿದ್ದಾರೆ. ಪಾಕಿಸ್ತಾನವು ಇರಾನ್ಗೆ ಮಿಲಿಟರಿ ಬೆಂಬಲ ಘೋಷಿಸಿದೆ ಎಂದು ಮೊಹ್ಸೆನ್ ರೆಜಾಯ್ ಪ್ರತಿಪಾದಿಸಿದ್ದಾರೆ. ಇಸ್ರೇಲ್ ವಿರುದ್ಧ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಳಸುವ ಬಗ್ಗೆ ಪಾಕಿಸ್ತಾನದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಆದರೆ ಪಾಶ್ಚಿಮಾತ್ಯ ಪ್ರಪಂಚದ ಬೆಂಬಲವನ್ನು ಹೊಂದಿರುವ ಇಸ್ರೇಲ್ ವಿರುದ್ಧದ ಹೋರಾಟದಲ್ಲಿ ಇರಾನ್ಗೆ ಸಂಪೂರ್ಣ ಬೆಂಬಲ ನೀಡುವುದಾಗಿ ಪಾಕಿಸ್ತಾನ ಘೋಷಿಸಿದೆ.
What happened in the past few days? All the Arab countries called and said we support you. Pakistan said if Israel wants to drop a nuclear bomb, we will drop a nuclear bomb on Israel. The feelings of Muslims in the region will be extremely high. The stronger we act, the more our people will act in solidarity with the armed forces. We will cross this pass. On the other side, there will be an ocean, an ocean of political, military, economic progress, God willing, in front of our nation.
ಈ ನಡುವೆ ಇಸ್ರೇಲ್ ನಡೆಸಿದ ವಾಯುದಾಳಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಒಂದು ವೇಳೆ ಇರಾನ್ ಅಮೆರಿಕದ ಮೇಲೆ ದಾಳಿ ಮಾಡಿದ್ರೆ ಹಿಂದೆಂದೂ ನೋಡಿರದ ಮಟ್ಟದಲ್ಲಿ ನಮ್ಮ ಮಿಲಿಟರಿ ಬಲವನ್ನ ಎದುರಿಸಬೇಕಾಗುತ್ತದೆ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆ ನೀಡಿದ್ದಾರೆ. ಇಸ್ರೇಲ್ ನೆರವಿಗೆ ಬಂದ್ರೆ ನಿಮ್ಮ ನೌಕಾ ನೆಲೆಗಳನ್ನ ಧ್ವಂಸಗೊಳಿಸ್ತೇವೆ ಎಂದು ಇರಾನ್ ಎಚ್ಚರಿಕೆ ನೀಡಿದ ಬೆನ್ನಲ್ಲೇ ಟ್ರಂಪ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇರಾನ್ನ ಅಣ್ವಸ್ತ್ರ ಮತ್ತು ಮಿಲಿಟರಿ ನೆಲೆಗಳ ಮೇಲಿನ ಇಸ್ರೇಲ್ ದಾಳಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಇರಾನ್ ನಮ್ಮ ಮೇಲೆ ಯಾವುದೇ ರೀತಿಯಲ್ಲಿ ದಾಳಿ ಮಾಡಿದ್ರೆ ಅಮೆರಿಕದ ಪಡೆಗಳ ಸಂಪೂರ್ಣ ಶಕ್ತಿಯಲ್ಲಿ ಬಂದಿಳಿಯಲಿದೆ. ಹಿಂದೆಂದೂ ನೋಡಿರದ ಮಟ್ಟದಲ್ಲಿ ಸೇನಾ ಬಲವನ್ನ ಎದುರಿಸಬೇಕಾಗ್ತದೆ ಅಂತ ಭೀಕರ ದಾಳಿಯ ಮುನ್ಸೂಚನೆ ನೀಡಿದ್ದಾರೆ. ವಿನಾಶವಾಗುವ ಮುನ್ನ ಇರಾನ್ ಒಪ್ಪಂದಕ್ಕೆ ಬರಲು ಮತ್ತೊಂದು ಅವಕಾಶ ಇದೆ. ಇರಾನ್ ಮತ್ತು ಇಸ್ರೇಲ್ ನಡುವೆ ಸುಲಭವಾಗಿ ಒಪ್ಪಂದ ಮಾಡಿಕೊಳ್ಳಬಹುದು, ಜೊತೆಗೆ ಈ ರಕ್ತಸಿಕ್ತ ಸಂಘರ್ಷವನ್ನ ಕೊನೆಗೊಳಿಸಬಹುದು ಅಂತ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ವೇದಿಕೆ ಟ್ರೂತ್ ಸೋಷಿಯಲ್ನಲ್ಲಿ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಅಲ್ಲದೆ ಇರಾನ್ ತನ್ನ ಪರಮಾಣು ಯೋಜನೆಗಳನ್ನ ಸ್ಥಗಿತಗೊಳಿಸುವ ಸಂಬಂಧ ಶೀಘ್ರ ಒಪ್ಪಂದಕ್ಕೆ ಬರುವಂತೆ ಒತ್ತಾಯಿಸಿದ್ದಾರೆ.
ಇನ್ನು ರಷ್ಯಾ ಉಕ್ರೇನ್ ಯುದ್ಧ, ಅದು 2022ರ ಫೆಬ್ರವರಿ. ಅಧ್ಯಕ್ಷ ವ್ಲಾಡಿಮಿಯರ್ ಪುಟಿನ್ ಇಡೀ ಜಗತ್ತೇ ಬೆಚ್ಚಿ ಬೀಳುವಂತಹ ಘೋಷಣೆಯೊಂದನ್ನು ಮಾಡಿದ್ರು. ತಮ್ಮ ನೆರೆಯ ರಾಷ್ಟ್ರವಾದ ಉಕ್ರೇನ್ ಮೇಲೆ ಯುದ್ಧದ ಘೋಷಣೆ ನೀಡಿ ಶಾಂತಿಯ ಪ್ರತಿಧ್ವನಿಯಲ್ಲಿ ತಲ್ಲೀನನಾಗಿದ್ದ ಮನುಕುಲಕ್ಕೆ ಆಘಾತವನ್ನ ನೀಡಿದ್ರು. ರಷ್ಯಾ ಉಕ್ರೇನ್ ಯುದ್ಧ ಆರಂಭವಾದಾಗಿ 2 ವರ್ಷಗಳು ಕಳೆದು ಹೋಗಿವೆ. ಆದರೆ ಈ ಯುದ್ಧ ಕೊನೆಗೊಳ್ಳುವ ಯಾವುದೇ ನಿರೀಕ್ಷೆಯ ಸೂಚನೆಗಳು ಇಲ್ಲ. ಎರಡನೇ ಮಹಾಯುದ್ಧದ ಬಳಿಕ ಯುರೋಪ್ನಲ್ಲಿ ಎಂದೂ ಕಂಡಿರದ ಸಾವು ನೋವುಗಳು ಈ ಯುದ್ಧದಲ್ಲಿ ಸಂಭವಿಸಿವೆ. ಇನ್ನು ಯುದ್ಧಕ್ಕೆ ಕಾರಣ ಏನು ಅಂತ ನೋಡಿದ್ರೆ, ಉಕ್ರೇನ್ ನ್ಯಾಟೋಗೆ ಸೇರಲು ಮುಂದಾಗಿತ್ತು. ಉಕ್ರೇನ್ ಏನಾದರೂ ನ್ಯಾಟೋಗೆ ಸೇರಿದ್ರೆ ಯುರೋಪ್ನಲ್ಲಿ ತನ್ನ ಪ್ರಾಬಲ್ಯ ಕಡಿಮೆಯಾಗುತ್ತದೆ ಎಂಬ ಅಂದಾಜಿನಲ್ಲಿ ಉಕ್ರೇನ್ ಮೇಲೆ ರಷ್ಯಾ ದಾಳಿ ನಡೆಸಿತ್ತು. ಈ ಹಿಂದೆ ಸೋವಿಯತ್ ಒಕ್ಕೂಟದ ಭಾಗವಾಗಿದ್ದ ಉಕ್ರೇನ್ ರಷ್ಯಾವನ್ನ ಬಿಟ್ಟು ಪಾಶ್ಚಿಮಾತ್ಯ ರಾಷ್ಟ್ರಗಳನ್ನ ಬೆಂಬಲಕ್ಕೆ ಕರೀತಾ ಇರುವುದು ರಷ್ಯಾಗೆ ಇಷ್ಟ ಆಗ್ತಾ ಇರಲಿಲ್ಲ. ಇದರಿಂದ ರಷ್ಯಾಗೆ ಅಪಾಯ ಎಂದು ತಿಳಿದ ವ್ಲಾಡಿಮಿಯರ್ ಪುಟಿನ್ ಯುದ್ಧ ಘೋಷಿಸಿದ್ದ. ಅಲ್ಲಿಂದ ಇಲ್ಲಿಯವರೆಗೂ ಯುದ್ಧ ನಿಂತಿಲ್ಲ. ಇನ್ನು ಯುದ್ಧದ ಪರಿಣಾಮ ಉಕ್ರೇನ್ನಲ್ಲಿ ಸಾವಿರಾರು ಜನ ಸಾವನ್ನಪ್ಪಿದ್ದಾರೆ, ಮಿಲಿಯನ್ ಗಟ್ಟಲೆ ಜನ ಸ್ಥಳಾಂತರಗೊಂಡಿದ್ದಾರೆ ಮತ್ತು ದೇಶದ ಮೂಲ ಸೌಕರ್ಯಗಳು ಹಾನಿಗೊಳಗಾಗಿವೆ. ನಗರಗಳು ಮತ್ತು ಪಟ್ಟಣಗಳು ಅಳಿಸಿ ಹೋಗಿದ್ದು ಎಲ್ಲವೂ ಯುದ್ಧ ಭೂಮಿಯಾಗಿ ಪರಿವರ್ತನೆಯಾಗಿದೆ. ಇನ್ನು ಯಾವುದೇ ಯುದ್ಧ ನಡೆದರೆ ಅದು ಜಾಗತಿಕವಾಗಿ ಪರಿಣಾಮ ಬೀರುವುದು ಸುಳ್ಳಲ್ಲ. ಹಾಗೆಯೇ ರಷ್ಯಾ ಉಕ್ರೇನ್ ಯುದ್ಧದಿಂದ ಪ್ರಪಂಚದಾದ್ಯಂತ ಇಂಧನ ಮತ್ತು ಆಹಾರದ ಬೆಲೆಗಳು ಗಗನಕ್ಕೇರಿವೆ ಮತ್ತು ಜಾಗತಿಕ ಪೂರೈಕೆ ಸರಪಳಿ ಕೂಡ ಹಾಳಾಗಿದೆ. ಯುದ್ಧದಿಂದಾಗಿ ಉಕ್ರೇನ್ನ ಲಕ್ಷಾಂತರ ಜನ ಯುರೋಪಿನ ಅನೇಕ ದೇಶಗಳಿಗೆ ವಲಸೆ ಹೋಗಿದ್ದು, ನಿರಾಶ್ರಿತರ ಪ್ರವಾಹವು ಇತರೆ ದೇಶಗಳ ಮೇಲೆ ಒತ್ತಡವನ್ನು ಉಂಟು ಮಾಡಿದೆ. ಇದು ಜಾಗತಿಕವಾಗಿ ಆರ್ಥಿಕ ಸಮಸ್ಯೆಗಳಿಗೆ ಕಾರಣವಾಗುತ್ತವೆ.
ಯುದ್ಧಗಳು ಇತಿಹಾಸ ನಿರ್ಮಿಸುತ್ತವೆ ಎನ್ನುವ ನುಡಿಗೆ ಮನುಕುಲ ತಲೆ ಬಾಗಿದ್ರೂ ಅವು ಮುಗಿಸುವ ಪ್ರತಿ ಕ್ಷಣದಲ್ಲಿ ನೂರಾರು ಕನಸುಗಳು, ಜೀವಗಳು ನಾಶವಾಗುತ್ತವೆ. ಯುದ್ಧಗಳಲ್ಲಿ ಗೆದ್ದವರಿಗೆ ಗೌರವ ದೊರಕಬಹುದು, ಆದರೆ ನಷ್ಟ ಅನುಭವಿಸುವವರು ಎಲ್ಲರೂ ಎಲ್ಲವನ್ನ ಕಳೆಕೊಂಡ ಸಾಮಾನ್ಯ ಜನತೆ. ಇಂದಿನ ಯುಗವು ವಿಜ್ಞಾನ, ತಂತ್ರಜ್ಞಾನ, ಸಂವಹನದ ಕ್ರಾಂತಿಯ ಯುಗವಾಗಿದ್ರೂ ಜಗತ್ತಿನ ಹಲವೆಡೆ ಶಸ್ತ್ರಾಸ್ತ್ರಗಳ ಆರ್ಭಟ ಜಾಗತಿಕ ಮಟ್ಟದಲ್ಲಿ ಶಾಂತಿಯನ್ನೇ ಕಸಿದುಕೊಂಡಿದೆ. ಇನ್ನು ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧವು ದೀರ್ಘಕಾಲದವರೆಗೆ ಮುಂದುವರೆದರೆ ಜಾಗತಿಕ ಆರ್ಥಿಕತೆಯ ನಿಧಾನಗತಿ ಭಾರತದ ಆರ್ಥಿಕತೆಯ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ ಮತ್ತು ಇದು ಭಾರತದ ರಫ್ತುಗಳ ಮೇಲೂ ಪರಿಣಾಮವನ್ನ ಬೀರಬಹುದು. ಅದರೊಂದಿಗೆ ರಫ್ತುಗಳಲ್ಲಿನ ನಿಧಾನಗತಿ ಈಗಾಗಲೇ ಒತ್ತಡದಲ್ಲಿರುವ ಭಾರತದ ಉತ್ಪಾದನಾ ಚಟುವಟಿಕೆಯ ಮೇಲೆ ಪರಿಣಾಮವನ್ನ ಬೀರುತ್ತದೆ. ಇನ್ನು ತೈಲ ದರ, ಇಸ್ರೇಲ್ ಮತ್ತು ಇರಾನ್ ನಡುವಿನ ಯಾವುದೇ ಸಂಘರ್ಷ ಕಚ್ಚಾ ತೈಲ ಬೆಲೆಗಳಲ್ಲಿ ತೀವ್ರ ಏರಿಕೆಗೆ ಕಾರಣ ಆಗಬಹುದು. 2024-25ರಲ್ಲಿ ಭಾರತದ ತೈಲ ಆಮದು ಬಿಲ್ 20.6 ಲಕ್ಷ ಕೋಟಿ ರೂಪಾಯಿ. ಆದರೆ ಯುದ್ಧ ದೀರ್ಘಕಾಲದವರೆಗೆ ಮುಂದುವರೆದ್ರೆ ಕಚ್ಚಾ ತೈಲದ ಬೆಲೆ ಹೆಚ್ಚಾಗುತ್ತದೆ ಮತ್ತು ಭಾರತದ ಖರ್ಚು ಕೂಡ ಹೆಚ್ಚಾಗುತ್ತೆ. ಇದರಿಂದ ಭಾರತಕ್ಕೆ ಆರ್ಥಿಕವಾಗಿ ಸಮಸ್ಯೆಗಳು ಸೃಷ್ಟಿಯಾಗ್ತವೆ. ಇನ್ನು ಇರಾನ್ ಇಸ್ರೇಲ್ ಯುದ್ಧದಿಂದ ಉಂಟಾದ ಪ್ರಕ್ಷುಬ್ಧತೆ ಗಲ್ಫ್ ಪ್ರದೇಶದಲ್ಲಿ ವಾಸಿಸುವ ಭಾರತೀಯ ವಲಸಿಗರ ಭದ್ರತೆಯ ಮೇಲೆ ಪರಿಣಾಮವನ್ನು ಬೀರ್ತದೆ. ಗಲ್ಫ್ ಸಹಕಾರ ಮಂಡಳಿ ಪ್ರಕಾರ ದೇಶಗಳಲ್ಲಿ ಭಾರತೀಯ ವಲಸಿಗರ ಜನಸಂಖ್ಯೆ 9 ಮಿಲಿಯನ್ಗಿಂತಲೂ ಹೆಚ್ಚು. ಗಲ್ಫ್ನಲ್ಲಿ ವಾಸಿಸುವ ಅತಿ ಶ್ರೀಮಂತ ವ್ಯಕ್ತಿಗಳ ಸಂಖ್ಯೆಯ ದೃಷ್ಟಿಯಿಂದಲೂ ಭಾರತ ಮುಂಚೂಣಿಯಲ್ಲಿದೆ. ಇದು ಅಲ್ಲಿನ ಭಾರತೀಯ ಹಿತಾಸಕ್ತಿಗಳ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಇದೆಲ್ಲ ಕೆಲವೊಂದಿಷ್ಟು ಉದಾಹರಣೆಗಳಷ್ಟೇ. ಕೇವಲ ಭಾರತ ಮಾತ್ರ ಅಲ್ಲ, ಜಾಗತಿಕ ಮಟ್ಟದಲ್ಲಿ ಹಲವಾರು ದೇಶಗಳ ಮೇಲೆ ಯುದ್ಧವು ಕೆಟ್ಟ ಪರಿಣಾಮವನ್ನ ಬೀರುತ್ತದೆ. ಅಷ್ಟೇ ಅಲ್ಲದೆ ಸೂರು ಇಲ್ಲದೆ, ಅನ್ನ ನೀರು ಇಲ್ಲದೆ ತನ್ನವರಲ್ಲಿ ಕೆಲವರನ್ನ ಕಳ್ಕೊಂಡು ಅನಾಥರಾಗಿ ಬದುಕುವ ಜನರ ಕಷ್ಟವನ್ನ ನಾವು ಮೊದಲು ಗಮನಿಸಬೇಕು.